ಇದು ಬಂದು ಜಾಗ ಬಂದು ಕ್ರಿಶ್ಚಿಯನ್ ಸಿಲುವೆ ಬೆಟ್ಟ ಅಂತ ಹೆಸರು. ಈ ಜಾಗದಲ್ಲಿ ಒಂದು 15 ವರ್ಷದಿಂದ ಇವ್ರು ಏನು ಮಾಡ್ತಾರೆ, ಸ್ಟಾರ್ಟಿಂಗು ಒಂದು ಸಿಲುವೆ ನೆಟ್ಟಿರ್ತಾರೆ, ಅದಾದಮೇಲೆ ಒಂದು ಶೆಡ್ ಹಾಕ್ತಾರೆ, ಅದಾದಮೇಲೆ 4-5 ಸಿಲುವೆ ನೆಡ್ತಾರೆ, ಹೋಗ್ತಾ ಹೋಗ್ತಾ ಪೂಜೆ ಪುರಸ್ಕಾರ ಮಾಡ್ತಾರೆ. ಹೋಗ್ತಾ ಬರ್ತಾ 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 ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಈ ಜಾಗನ ಕಾಂಪೌಂಡ್ ಮಾಡ್ಕೊಂಡು ಎಲ್ಲ ವಶಪಡಿಸ್ಕೊಂಡು ಹಾಕೊಂಡಿರ್ತಾರೆ. ನಾವು ಬರ್ತಾ ಏನಿದು ವಿಚಾರ ಹಿಂಗಿದೆಯಲ್ಲ, ಒಂದಿನ ಸಿಲುವೆ ಇತ್ತು, ಬರ್ತಾ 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 ಇವತ್ತು ಕಾಂಪೌಂಡ್ ಬಂದು ಬೋರ್ಡ್ ಹಾಕೋ ಲೆವೆಲ್ ಬಂದಿದೆ ಅಂತ ಹೇಳ್ಬಿಟ್ಟು ನಮ್ಮ ಕಾರ್ಯಕರ್ತರು ಬಂದು ಚೆಕ್ ಮಾಡ್ತೀವಿ, ನೋಡ್ತೀವಿ. ಹೈಕೋರ್ಟಿಂದ ನಮ್ಮ ಲಾಯರ್ ಒಬ್ಬನ ಕರೆಸಿ ಈ ಜಾಗನ ಪರಿವೀಕ್ಷಣೆ ಮಾಡಿಸ್ತೀವಿ. ಇದರಲ್ಲಿ ಎರಡು ಸರ್ವೆ ನಂಬರ್ ಬರುತ್ತೆ. ಈ ಎರಡು ಸರ್ವೆ ನಂಬರಲ್ಲಿ ಒಂದು 317 ಸರ್ವೆ ನಂಬರ್ ಏನಾಗುತ್ತೆ, ಸರ್ಕಾರದ ಅಧೀನದಲ್ಲೇ ಇರುತ್ತೆ. ಈ ಪಕ್ಕದಲ್ಲಿ ನೋಡಿ, ಇಲ್ಲೊಂದು ಬೋವಿ ಸಮಾಜದ ಚೌಟ್ರಿ ಇದೆ, ಸರ್ಕಾರಿ ಬಾಲಕರ ಹಾಸ್ಟೆಲ್ ಇದೆ, ಹಿಂದೂ ರುದ್ರಭೂಮಿ ಇದೆ, ಅರಸೀಕೆರೆ ಜೈನಕಲ್ ನಗರದ ಆರ್ಚ್ ಹತ್ರದಲ್ಲೇ 100 ಮೀಟರ್ ಆರ್ಚ್ ಹತ್ರದಲ್ಲೇ ಇದೆ. ಇಂಥ ಅರಸೀಕೆರೆ ಕೇಂದ್ರ ಭಾಗವಾದಂಥ ಈ ಜಾಗದಲ್ಲಿ ವಶ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ನಾವು ಇದನ್ನು ವಿಚಾರ ಮಾಡಿ ವೀಕ್ಷಣೆ ಮಾಡಿ ನಮ್ಮ ಕಾರ್ಯಕರ್ತರಿಂದ ಏನು ಮಾಡ್ತೀವಿ, ಹೈಕೋರ್ಟ್ಗೆ ಕೇಸ್ ದಾಖಲು ಮಾಡಿ ಕಾನೂನು ಹೋರಾಟ ಮಾಡ್ತೀವಿ. 2025 22ರಿಂದ 24ರವರೆಗೂ ಕಾನೂನು ಹೋರಾಟ ಮಾಡಿ ಇದು ಬಗ್ಗೆ ತಿಳ್ಕೊಳ್ತೀವಿ. ಆ ರಸ್ತೆಯಿಂದ ಇಲ್ಲಿವರೆಗೂ ಹಿಂದ್ಗಡೆವರೆಗೂ ಸರ್ಕಾರದ ಅಧೀನದಲ್ಲೇ ಇರುತ್ತೆ, ಗೋಮಾಳ ಜಾಗ ಇರುತ್ತೆ, ಇದನ್ನು ಯಾರೂ ಹೆಸರು ಆಗಿರಲ್ಲ. ಇದು ಹೋರಾಟ ಮಾಡಿ ಮಾಡ್ತೀವಿ. ಇದು ನಮ್ಮ ಹೆಸ್ರಿಗೆ ಮಾತಾಡಿಸಿ ನಮ್ಮ ಕಾರ್ಯಕರ್ತರ ಹೋರಾಟ, ನಿರಂತರವಾದ ಹೋರಾಟ ಪರಿಶ್ರಮದಿಂದ ಹೈಕೋರ್ಟಲ್ಲಿ ನಮಗೆ ಜಯ ಸಿಕ್ಕಿರುತ್ತೆ. ಜಯ ಸಿಕ್ಕಾದ್ಮೇಲೆ ಏನಾಗುತ್ತೆ, ಆ ತೆರವು ಕಾಪಿ ತಂದ್ಬಿಟ್ಟು ನಾವು ನಗರಸಭೆಯಲ್ಲಿ ಕೊಡ್ತೀವಿ. ನಗರಸಭೆಯಲ್ಲಿ ಕೊಟ್ಟು, ಸರ್ ಹಿಂಗಾಗಿದೆ, ಈ ಥರ ವಿಚಾರ ಹೈಕೋರ್ಟಿಂದ ಆಜ್ಞೆ ಬಂದಿದೆ, ತೆಗಿಬೇಕಂತ ಅಂತೀವಿ. ಅವ್ರು ಹೌದಾ, ನಮ್ಗೆ ಆರ್ಡ್ರ್ ಬಂದಿಲ್ಲ, ಚೆಕ್ ಮಾಡ್ತೀವಿ ಮಾಡ್ತೀವಿ ಹೋಲ್ಡ್ ಮಾಡ್ತಾರೆ. ಆದರೂ ನಾವು ಮತ್ತೆ ಹೋಗಿ ಹುಡುಗರು ಹೋಗಿ ಪ್ರಚಾರ ಮಾಡಿದ್ಮೇಲೆ ಅಲ್ಲಿಂದ ನಮ್ಮ ಕಾರ್ಯಕರ್ತರು ಇದನ್ನ ಹಾಕ್ದವರು ಸುನೀಲ್ ಅಂತ ನಮ್ಮ ಕಾರ್ಯಕರ್ತರು, ಅವರೇ ಕೇಸ್ ದಾಖಲೆ ಮಾಡಿದ್ದು ನಮ್ಮ ಜೊತೆಗೆ ಕೈ ಜೋಡಿಸಿ. ಅಲ್ಲಿ ನಗರಸಭೆಯಲ್ಲಿ ಏನು ಮಾಡ್ತಾರೆ, ಬರ್ತೀವಿ ಬರ್ತೀವಿ ಬರಲ್ಲ, ಆದರೂ ಹೋಗಿ ಹೋರಾಟ ಮಾಡ್ತೀವಿ, ಮತ್ತೆ ಬರ್ತಾರೆ, ಎಲ್ಲ ಅಳತೆ ಮಾಡ್ತಾರೆ, ತೆಗಿಸ್ಬೇಕಂತ ಹೇಳಿ ಮಾಡ್ತಾರೆ. ಮುಂದೆ ಒಂದು ಬೋರ್ಡ್ ಮಾತ್ರ ತೆಗ್ದ್ಬಿಟ್ಟು ಹೋಗ್ತಾರೆ, ಮುಂದೆ ಏನು ಮುಟ್ಟಿರಲ್ಲ. ಈ ಜಾಗದಲ್ಲಿ 3-4 ಸಿಲುವೆಗಳು ಬಂದಿರ್ತವೆ, ಬಟ್ ಆ ಸಿಲುವೆ ಮುಟ್ಟಿರಲ್ಲ ಅವರು, ಬರೇ ಬೋರ್ಡ್ ಮಾತ್ರ ತೆಗೆದ್ಬಿಟ್ಟು ತೋರ್ಸಿ ಹೋಗಿರ್ತಾರೆ. ಇದು ಯಾರು ರಾಜಕೀಯ ಒತ್ತಡದಿಂದ ಮಾಡಿದ್ರು ಗೊತ್ತಿಲ್ಲ. ಮತ್ತೆ ನಾವು ಹೋರಾಟ ಮಾಡಿ ಮತ್ತೆ ಕೇಸ್ ದಾಖಲು ಮಾತಾಡ್ಸಿ ಹಿಂಗಾಗಿದೆ ಅಂತ ಅಂದಮೇಲೆ ನಿನ್ನೆ ಬಂದು ಮಧ್ಯಾಹ್ನ 3 ಸಿಲುವೆನ ತೆರವು ಮಾಡಿದ್ದಾರೆ. ಈ ಜಾಗದ ಮೂಲ ಒಂದು ಸರ್ಕಾರಿ ಇದ್ರ ಪ್ರಕಾರ ಇದ್ರ ಜಾಗದ ಬೆಲೆ ಬಂದು 3 ಕೋಟಿಯಿಂದ 4 ಕೋಟಿ ಇದೆ. ಸರ್ಕಾರಕ್ಕೆ ನಾವು 3 ಕೋಟಿ 4 ಕೋಟಿ ಹಣವನ್ನು ಲಾಭ ಮಾಡಿಸ್ಕೊಟ್ಟು ಬಿಡಿಸ್ಕೊಟ್ಟಿದ್ದೀವಿ. ಇದು ಹಿಂದೂ ಸಮಾಜಕ್ಕೆ ಬಿಡಿಸ್ಕೊಟ್ಟಿದ್ದೀವಿ. ಈ ಜಾಗದಲ್ಲಿ ಮತಾಂತರ ಅವು ಇವು ನಡಿಬಾರ್ದು ಅನ್ನೋದು ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಏನೇನು ಕಾನೂನು ಇದು ಮಾಡ್ತಾರೆ ಅದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಕೊಂಡು ಸಿದ್ಧವಾಗಿರ್ತೀವಿ, ಕೆಲಸ ಮಾಡ್ತೀವಿ. ಇದಕ್ಕೆ ನಮಗೆ ಸಹಕರಿಸಿದಂಥ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರಿಗೂ ಹಾಗೂ ಹೈಕೋರ್ಟ್ ಲಾಯರ್ಗೂ ಸುನೀಲ್ ಅವ್ರಿಗೂ ಹಾಗೂ ನಗರಸಭೆ ನಾವು ಹೋಗಿ ಹೋರಾಟ ಮಾಡಿದ್ಮೇಲೆ ಬಂದು ನಮಗೆ ಸಹಾಯ ಮಾಡಿದಂಥ ನಗರಸಭೆಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.